ಯಾವಾಗಲೂ ಕೂಡ ಶೋಷಿತರಿಗೆ, ಹಿಂದುಳಿದವರಿಗೆ ಸಮಾನತೆ ಮತ್ತು ಶಕ್ತಿಯನ್ನು ಕೊಟ್ಕೊಂಡು ಬರ್ತಾ ಇರೋದು ಕಾಂಗ್ರೆಸ್ ಸರ್ಕಾರ. ಸಾವಿರದ ಒಂಬೈನೂರ ಹದಿನೇಳರಲ್ಲೇ ನಮ್ಮ ಸರ್ಕಾರ ಪೌರ ಕಾರ್ಮಿಕರಿಗೆ ಹತ್ತು ಸಾವಿರ ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಮಾಡಬೇಕು ಅಂತೇಳಿ ಆವತ್ತೇ ತೀರ್ಮಾನವನ್ನು ನಾವು ಮಾಡಿದ್ದನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಏಳೂವರೆ ಲಕ್ಷ ಮನೆಗಳಿಗೆ ನಿರ್ಮಾಣ ಮಾಡಿ ಕೊಟ್ಟದ್ದನ್ನು ಕೂಡ ಯಾರು ಕೂಡ ತಳ್ಳಾಕ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಸಾವಿರ ಪೌರ ಕಾರ್ಮಿಕರನ್ನ ಈಗಾಗಲೇ ಮುಖ್ಯಮಂತ್ರಿಗಳು ತಿಳಿಸಿದ್ರು. ಅಲ್ಲಿಯ ಪದ್ಧತಿಯನ್ನ ತಿಳ್ಕೊಂಡು ನಿಮಗೂ ಕೂಡ ಜ್ಞಾನ ಹೆಚ್ಚಬೇಕು, ವಿದೇಶದಲ್ಲಿ ಏನು ಪದ್ಧತಿ ಇದೆ ಅಂತ ಹೇಳಿ ತಿಳ್ಕೊಳ್ಳಿಕ್ಕೆ ವಿದೇಶ ಪ್ರವಾಸವನ್ನ ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಈಗಾಗಲೇ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ನನ್ ಕೇಳಿದ್ರು ನಾನೇನು ಹೇಳಬೇಕು ಅಂತ. ಸೊ ನಮ್ಮ ಎಲ್ಲ ಸ್ನೇಹಿತರುಗಳೆಲ್ಲ ಯಾವತ್ತು ಸರ್ಟಿಫಿಕೇಟ್ ಕೊಡ್ತೀರಿ, ಯಾವತ್ತಿಂದ ಕಾಯಂ ಮಾಡ್ತೀವಿ ಅಂತ ಹೇಳಿದ್ರು. ನಾನು ಇವತ್ತೇ ಮಾಡಬೇಕು ಅನ್ನೋದು ನನ್ನ ಆಲೋಚನೆ ಇತ್ತು. ನಮ್ಮ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದೆ. ಕೆಲವು ಇನ್ನೂ ಸಿಂಧು ಪತ್ರಗಳು ಇನ್ನೂ ತೀರ್ಮಾನ ಆಗಿಲ್ಲ ಅನ್ನೋದು ಕೂಡ ತಿಳಿಸಿದ್ರು. ಹದಿನಾಲ್ಕನೇ ತಾರೀಕು ಮಾಡೋಣ ಅಂತ ಕೂಡ ಯೋಚನೆ ಮಾಡಿದೆ. ಆಮೇಲೆ ಅವ್ರಿಗೆ ನಾನು ಹೇಳಿದ್ದೇನೆ, ನಿಮಗೆ ಒಂದು ಮೂಲಭೂತ ಅಂತ ಒಂದು ದೊಡ್ಡ ಸಂದೇಶವನ್ನು ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಹೇಳಿದೆ. ಕಾರ್ಮಿಕ ದಿನಾಚರಣೆ ಮೇ ಒಂದನೇ ತಾರೀಕು, ಆವತ್ತು ಅವರೆಲ್ಲರೂ ಕೂಡ ಸಿಂಧು ಪತ್ರವನ್ನು ಕೊಡುವಂತ ತೀರ್ಮಾನವನ್ನ ಮಾಡ್ತಾ ಇದ್ದೇವೆ. ಇವತ್ತು ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೈದು ಹನ್ನೆರಡು ಸಾವಿರದ ಆರುನೂರ ತೊಂಬತ್ತೈದು ಇದರಲ್ಲಿ ಜನರಲ್ನವರು ಆರು ಸಾವಿರದ ನೂರು ಇದ್ದಾರೆ, ರಿಸರ್ವೇಶನ್ ಆರು ಸಾವಿರದ ಐನೂರು ಇದ್ದಾರೆ. ಸೊ ಪೆಂಡಿಂಗು ಈ ಸಿಂಧುತ್ವಕ್ಕೆ ಅಷ್ಟು ಉಳ್ಕೊಂಡಿದೆ. ಮೊದಲನೇ ತಾರೀಕು ಮೇ ಒಂದನೇ ತಾರೀಕು ಕಾರ್ಮಿಕ ದಿನಾಚರಣೆ ಇದೇ ರೀತಿ ಒಂದು ದೊಡ್ಡ ಸರ್ಕಾರದ ಕಾರ್ಯಕ್ರಮವನ್ನು ಮಾಡಿ ನಿಮ್ಗೆಲ್ಲ ಬದುಕಿನಲ್ಲಿ ಒಂದು ಬದಲಾವಣೆ ಕೊಡುವಂತ ಒಂದು ತೀರ್ಮಾನವನ್ನ ನಾವು ಮಾಡ್ತಾ ಇದ್ದೇವೆ.